dboss ಮಾಡಿದ್ದೇನೆ, ಕೆಟ್ಟದ್ ಮಾಡಿದ್ನ, ಅವ್ನು ಒಳ್ಳೇದ್ ಮಾಡಿದ್ನಿಲ್ಲ. ಒಬ್ರು ಹೆಣ್ಮಕ್ಳಿಗೆ ಯಾರು ಕಮ್ಮಿ ಕೆಟ್ಟ ಕಮಿಟ್ ಹಾಕಿದ್ರೆ ಯಾರು ಬಿಡ್ತೀರಿ? ನಮ್ಮ ಮನೆ ಒಳಗಾದ್ರೂ ನಾವು ಚಪ್ಪಲಿ ತಗೋ ಅದೇ ಕೆಲಸನ ಮಾಡೋದು. ಹಾ, ಅವ್ರು ಕೆಟ್ಟದ್ ಮಾಡಿಲ್ಲಲ್ಲ, ಒಳ್ಳೇದ್ ಮಾಡಿದ್ರು. ಅವ್ರಿಗೆ ಯಾಕೆ ನ್ಯಾಯ ಕೊಡ್ತಿಲ್ಲ? ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿಯಕ್ ಚಾನ್ಸ್ ಇಲ್ಲ, ಯಾವತ್ತಾದ್ರೂ ಬೈಲಿ ಬರ್ಲೇಬೇಕು. ಹಾ, ಇವಾಗ ಬತ್ತಲ್ಲ ಯಾರು ಮಾಡಿದಾರೆ ಅಂತೇಳಿ ಇನ್ನ ಬಾಸ್ ಹೊರಗಡೆ ಬಂದಿಲ್ಲ, ಗೊತ್ತಾಯ್ತಲ್ಲ.
ಸರ್, dboss ಅನ್ಯಾಯ ಮಾಡಿಲ್ಲ ಸರ್ ಯಾರಿಗೂ. dboss ಒಬ್ಬ ಒಳ್ಳೆಯವನ ಬಿಟ್ಟು ಬಿಡ್ಬೇಕು ಸರ್. ಕೊಲೆ ಮಾಡಿದವರು ಬೇರೆ, ಅವನಿಗೆ ಒಳಗ್ ಹಾಕಿದ್ದಾರೆ ಸರ್. ಹೆಂಗಿದೆ ನ್ಯಾಯ?
ನಾವಂತೂ ನಮ್ಮ ಬಾಸ್ ಅಂತೂ ಬಿಟ್ಟು ಕೊಡಲ್ಲ. ಮೀಡಿಯಾದವರು ನೀವ್ ಎಷ್ಟೇ ಪಬ್ಲಿಸಿಟಿ ಮಾಡಿದ್ರು, ನೆಗೆಟಿವ್ ಮಾಡಿದ್ರು, ಪ್ಲಸ್ ಮಾಡಿದ್ರು ಅದು ಏನ್ ಮ್ಯಾಟರ್ ಆಗಲ್ಲ. ಯಾಕಂತ ಹೇಳ್ರಿ ಸರ್, ಕೋರ್ಟ್ ಅಂದ ಬಳಿಕ ಅವ್ರ ನಿರ್ಣಯ ಆಗುತ್ತೇನೆ, ಯಾರ್ದು ನಮ್ದು ಒಪಿನಿಯನ್ ಹೇಳ್ಬಾರ್ದು. ಯಾಕಂದ್ರೆ ನಾವು ಕಾನೂನು ಕೊಡ್ಬೇಕಾದ್ರು ರೆಸ್ಪೆಕ್ಟ್ ರೀ.
ಈಗ ಮಂಡ್ಯ ಹುಡುಗರೆಲ್ಲ dboss ಫ್ಯಾನ್ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಊರವರೆಲ್ಲ full dboss dboss ಅಂತ ಹೇಳ್ತೀವಿ. dboss ಬೇಗ ರಿಲೀಸ್ ಆದ್ರೆ ಚಂದ.
karnataka ದಾಗ ಎಷ್ಟು ಜನಕ್ಕೂ ಎಷ್ಟು ಜನ ಅತ್ಯಾಚಾರ ಆಯ್ತು, ಎಲ್ಲ ಆಗೋಯ್ತು. ಯಾವ ಕಾರಣಕ್ಕೂ ಯಾರಿಗೂ ಸವಲತ್ತ ಮಾಡಿಕೊಡ್ಲಿಲ್ಲ. dboss ಮಾಡಿದ್ದೇನೆ, ಕೆಟ್ಟದ್ ಮಾಡಿದ್ನ, ಅವ್ನು ಒಳ್ಳೇದ್ ಮಾಡಿದ್ನಿಲ್ಲ. ಒಬ್ರು ಹೆಣ್ಮಕ್ಳಿಗೆ ಯಾರು ಕಮ್ಮಿ ಕೆಟ್ಟ ಕಮಿಟ್ ಹಾಕಿದ್ರೆ ಯಾರು ಬಿಡ್ತೀರಿ? ನಮ್ಮ ಮನೆ ಒಳಗಾದ್ರೂ ನಾವು ಚಪ್ಪಲಿ ತಗೋ ಅದೇ ಕೆಲಸನ ಮಾಡೋದು. ಹಾ, ಅವ್ರು ಕೆಟ್ಟದ್ ಮಾಡಿಲ್ಲಲ್ಲ, ಒಳ್ಳೇದ್ ಮಾಡಿದ್ರು. ಅವ್ರಿಗೆ ಯಾಕೆ ನ್ಯಾಯ ಕೊಡ್ತಿಲ್ಲ? ಈಗೆಲ್ಲ ಏನು ಮೊನ್ನೆ ಒಂದು ಹಾಸ್ಪಿಟಲ್ ಆಯ್ತು, ಅವ್ರಿಗೆ ಏನ್ ನ್ಯಾಯ ಕೊಡ್ಸಿದ್ರು ಹಿಡ್ಕೊಂಡು ಹೋಗ್ತಾರ, ನಾಲ್ಕು ಬಾರಿಸ್ತಾರ, ಮತ್ತೆ ಹೊಳಿ ಬೇಲ್ ಮೇಲೆ ಬರ್ತಾರ, ಮತ್ತೆ ಇನ್ನೊಂದ್ ಹೆಣ್ಮಕ್ಳು ಅದೇ ನ್ಯಾಯನ ಮಾಡೋದು. ಹ, ಅವ್ರು ಎಷ್ಟು ಒಳ್ಳೇದ್ ಕೆಲಸ ಮಾಡಿದಾರೋ ಏನೇನು ಅಂತ ನಮ್ ಇಡೀ karnataka ಕ್ಕೆ ಗೊತ್ತು. ಬರ್ಬೇಕೀಗ darshan ಹೊರಗಡೆ ಬರಬೇಕು, ಅವಾಗ ಮಾತಾಡ್ತೀವಿ. ಅಲ್ಲಿ ಮಟ್ಟ ನಾ ಕಾರಣಕ್ಕೂ ಮಾತಾಡಲ್ಲ. ಯಾಕಂತ ಕೇಳು, ಅವ್ರು ಒಳ್ಳೆ ಕೆಲಸ ಮಾಡಿದ್ರು ನಮ್ ಎಲ್ರೂ ಜನಕ್ಕೆ ಗೊತ್ತದ. ಬರೀ ಸುಮ್ನೆ ಒಂದ್ ಐದ್ ರೂಪಾಯಿ ಬಿಸ್ಕೆಟ್ ಕೊಟ್ಟು ಒಂದ್ ಮೀಡಿಯಾದವ್ರು ಮಾಡ್ತಾರೆ. ಮೀಡಿಯಾದವ್ರು ನೀವು ಮೀಡಿಯಾದವ್ರೆ ನೀವು ಕೋಪ ಮಾಡ್ಕೊಂಡ್ರೆ ಚಿಂತೆ ಇಲ್ಲ. ಬಾಸ್ ಅವನು ಹೇಳಿ ಬುದ್ಧಿ ಬಡದು ಊಟ ಮಾಡಿಸಿ ಬುದ್ಧಿ ಹೇಳಿ ಹೋಗಿದ್ದಾನೆ ಅಷ್ಟೇ. ಏನೋ ಹುಡುಗರು ಹುಡುಗರು ಮಾಡಿರ್ತಾವ, ನಾನಿಂದ ನಾಲ್ಕು ಹುಡುಗರು ಇರ್ತಾರ ಪತ್ತೆಯಿಂದ ನಾನು ಎರಡೆರಡು ಬುದ್ಧಿ ಮಾತು ಹೇಳಿ ಹೋಗಿರ್ತೇನೆ ಅಷ್ಟೇ. ಹಿಂದಿದ್ದರೆ ನನ್ನಂಗಿರಲ್ಲ, ಅವ್ರು ಹೊಡೆದಿದ್ದಾರೆ, ಏನೋ ಹೊಡೆದ್ರೆ ಹೆಚ್ಚು ಕಮ್ಮಿ. ಅವ್ನ್ ಹಿಂಡಿ ಹಿಂಡಿದ್ರೇನೆ ಇಷ್ಟೊಂದು ರಕ್ತ ಮೈಯಲ್ಲಿ ಬರಲ್ಲ. ಬಾಸ್ ಅವ್ನ್ ನೋಡಿದ್ರೆ ಅವ್ನ್ ಅವ್ನಿಗೆ ಯಾವ ಲೆವೆಲ್ ಆಗ್ತಾನೆ ಹೇಳು. ಮತ್ತ ಅದಕ್ಕೆ ಅವರು ಬೇಲಿಗೆ ಅರ್ಜಿ ಕೊಟ್ಟಿದಾರ, ದೇವ್ರ ಆಶೀರ್ವಾದದಿಂದ ಚಾಮುಂಡಿ ಆಶೀರ್ವಾದದಿಂದ ಹೊರಗ್ ಬರ್ಲಿ, ಅವಾಗ ಮಾತಾಡಮು. ಸಿದ್ದರಾಮಯ್ಯ ಸರ್ಕಾರ ಬಂದೈತಲ್ಲ, ಅದಕ್ಕೆ ಅವ್ರು ಒಳಗ್ ಮಾಡಬತ್ತಾರ ತಾನ್ ಬೇಲಿ ಬಳಸಾಕ. ಬೇಡ ಇನ್ನ ಈ ಸರ್ಕಾರ ಬೇಡ ಬೇಡ ನಮ್ಗೆ. ಮೊದಲು ಹೆಣ್ಮಕ್ಳಿಗೆ ಏನ್ ಅನ್ಯಾಯ ಆಗ್ಯದಲ್ಲ ಅವ್ರಿಗೆಲ್ಲ ಮೊದಲ ಅವ್ರ ಪರಿಹಾರ ಅವ್ರ ಮುನಿ ಕುಟುಂಬದವ್ರಿಗೆ ಕೂಡ ಕೇಳ್ರಿ.